ಎಲ್ಲರಿಗೂ ನಮಸ್ಕಾರ. Aaru Ruchigalu By Manasa ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಪನೀರ್ ಕ್ಯಾಪ್ಸಿಕಮ್ ಪೀಸ್ ಮಸಾಲ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಎಲ್ಲರೂ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೇನ್ ಬೇಕು ನೋಡೋಣ ಬನ್ನಿ. ಆನಿಯನ್ ನಾಲ್ಕು ಉದ್ದುದ್ದು ಕಟ್ ಮಾಡ್ಕೊಳ್ಳಿ. Paneer four hundred grams, kasuri methi two spoons, tomato ಒಂದು ನಾಲ್ಕು, ನಾಲ್ಕರಿಂದ ಐದು, ಬಟಾಣಿ ಟೂ ಹಂಡ್ರೆಡ್ ಗ್ರಾಮ್ಸ್, ಕ್ಯಾಪ್ಸಿಕಮ್ ಒಂದು ಮೂರಿಂದ ನಾಲ್ಕು ಕ್ಯಾಪ್ಸಿಕಮ್, ಕ್ಯಾಶು ಫಿಫ್ಟಿ ಗ್ರಾಮ್ಸ್. ಇವಾಗ ಮಸಾಲ ಐಟಮ್ಸ್ ನೋಡೋಣ. ಗಾರ್ಲಿಕ್ ದಪ್ಪದ ಒಂದು ಉಂಡೆ, ಟರ್ಮರಿಕ್ ಒಂದು spoon, chilli powder two spoons, garam masala ಒಂದು ಸ್ಪೂನ್, ಧನಿಯಾ ಪೌಡರ್ ಒಂದು ಸ್ಪೂನ್, ಮತ್ತು ಜಿಂಜರ್ ಒಂದು ಇಂಚು. ಇವಾಗ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಒಂದೇ ಒಂದು ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಹಾಕಿ ಬಿಸಿ ಬಂದಮೇಲೆ ಇದಕ್ಕೆ ಜೀರಿಗೆ ಒಂದು ಸ್ಪೂನು, ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿರೋ ಆನಿಯನ್ನ ಹಾಕೊಂಡು ಒಂದ್ ಸ್ವಲ್ಪ ಅದು ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬ್ರೌನ್ ಕಲರ್ ಆದ್ಮೇಲೆ ಕಸೂರಿ ಮೇಥಿ, ಗಾರ್ಲಿಕ್, ಜಿಂಜರ್ ಮತ್ತೆ ಅರಿಶಿನ ಎಲ್ಲ ಹಾಕೊಂಡು ಇನ್ನೊಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಅದನ್ನೆಲ್ಲ. ಅದು ಫ್ರೈ ಆದ್ಮೇಲೆ ಸ್ವಲ್ಪ ಟೊಮೆಟೊ ಕೂಡ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಕ್ಕೊಂದು ಸ್ಪೂನ್ ಉಪ್ಪು ಹಾಕೊಂಡ್ರೆ ಟೊಮೆಟೊ ಸ್ವಲ್ಪ ಬೇಗ ಫ್ರೈ ಆಗುತ್ತೆ. ಒಂದು ಸ್ಪೂನ್ ಉಪ್ಪು ಹಾಕೋತಾ ಇದ್ದೀನಿ ಅದಕ್ಕೆ. ಹಾಕೊಂಡು ಅದನ್ನು ಕೂಡ ಒಂದ್ ಸ್ವಲ್ಪ ಫ್ರೈ ಆಗ್ಬೇಕು. ಟೊಮೆಟೊನ ಒಂದ್ ಸ್ವಲ್ಪ ನೀರ್ ಬಿಟ್ಕೊಂಡು ಫ್ರೈ ಆದ್ಮೇಲೆ ಕ್ಯಾಶು ಸಹ ಹಾಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಚೆನ್ನಾಗಿ ಒಂಚೂರು ಫ್ರೈ ಆದ್ಮೇಲೆ ಇದನ್ನ ಚೆನ್ನಾಗಿ ಆರಕ್ ಬಿಡಿ. ಚೆನ್ನಾಗಿ ಆರದ್ಮೇಲೆ ಮಿಕ್ಸಿಗೆ ಹಾಕೊಂಡು ಇದನ್ನ ಗ್ರೈಂಡ್ ಮಾಡ್ಕೊಳ್ಳಿ. ಚೆನ್ನಾಗಿ ನೈಸ್ ಪೇಸ್ಟ್ ಹಾಕ್ಬೇಕು. ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಎಲ್ಲಾನು ಮಸಾಲೆ ಎಲ್ಲ ಆರದ್ಮೇಲೆ ಹಾಕೊಳ್ಳಿ. ಆರಕ್ ಮುಂಚೆನೆ ಹಾಕೊಂಡ್ಬಿಟ್ರೆ ಮಿಕ್ಸಿಗೆ ತುಂಬಾ ಹೀಟ್ ಆಗೋದು, ಹೀಟ್ ಆಗುವಾಗ ಈಚೆ ಬಂದ್ಬಿಡುತ್ತೆ ಎಲ್ಲನೂ. ಆರಾದ್ಮೇಲೆ ಮಿಕ್ಸಿಲಿ ರುಬ್ಕೊಂಡು ನೋಡಿ ಈ ತರ ಚೆನ್ನಾಗಿ ಈ ತರ ಪೇಸ್ಟ್ ಆಗಿ ಕಲರ್ಫುಲ್ ಪೇಸ್ಟ್ ನೋಡಿ ಈ ತರ ಫೈನ್ ಪೇಸ್ಟ್ ಹಾಕ್ಬೇಕು. ಪೇಸ್ಟ್ ಆದ್ಮೇಲೆ ಇವಾಗ ಕ್ಯಾಪ್ ಕಟ್ ಮಾಡಿ ಇಟ್ಕೊಂಡಿರೋ ಕ್ಯಾಪ್ಸಿಕಮ್ ಮತ್ತೆ ಪನ್ನೀರ್ನ ಕೂಡ ಒಂದು ತುಪ್ಪ ಒಂದ್ ಸ್ಪೂನ್ ಹಾಕ್ಬಿಟ್ಟು ಅದನ್ನು ಒಂಚೂರು ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ಇದು ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಇವಾಗ ಬ್ರೌನ್ ಕಲರ್ ಬರ್ತಾ ಇದೆ ಇದು. ಇವಾಗ ಇದಾಗಿದೆ. ಇವಾಗ ಮಸಾಲನೆಲ್ಲ ನಾವು ಇವಾಗ ಒಂದು ಬಾಣ್ಲಿಗೆ ಸ್ವಲ್ಪನೇ ಸ್ವಲ್ಪ ತುಪ್ಪ ಮತ್ತೆ ಸ್ವಲ್ಪ ಎಣ್ಣೆ ಹಾಕೊಂಡು, ಆಲ್ರೆಡಿ ನಾವು ಇವಾಗ ತುಪ್ಪ ಜಾಸ್ತಿ ಯೂಸ್ ಮಾಡಿದೀವಿ, ಅದಕ್ಕೆ ಇದಕ್ಕೆ ಸ್ವಲ್ಪ ಹಾಕೊಳ್ಳಿ. ಒಂದು ಸ್ಪೂನ್ ಜೀರಿಗೆ ಹಾಕೊಂಡು ರುಬ್ಬಿರೋ ಮಸಾಲನೆಲ್ಲ ಬಾಣ್ಲಿಗೆ ಹಾಕೊಳ್ಳಿ. ಹಾಕೊಂಡು ಅದೊಂಚೂರು ಮಸಾಲ ಎಲ್ಲ ಸ್ವಲ್ಪ ಫ್ರೈ ಆಗ್ಬೇಕು. ಹಸಿ ವಾಸನೆ ಏನಿರಲ್ಲ, ಯಾಕೆಂದ್ರೆ ಆಲ್ರೆಡಿ ನಾವು ಎಲ್ಲ ಫ್ರೈ ಮಾಡ್ಕೊಂಡು ರುಬ್ಕೊಂಡಿರೋದ್ರಿಂದ ಮಸಾಲ ವಾಸನೆ ಏನಿರೋದಿಲ್ಲ. ಅದಕ್ಕೆ ಬಟಾಣಿ ಹಾಕ್ಬಿಡಿ. ಆ ಮಸಾಲೆಗೆನೆ ಬಟಾಣಿ ಹಾಕಿ ಮತ್ತೆ ಧನಿಯಾ ಪೌಡರ್, ಗರಂ ಮಸಾಲ ಪೌಡರ್ ಎಲ್ಲನೂ ಅದಕ್ಕೆ ಹಾಕೊಳ್ಳಿ. ಚಿಲ್ಲಿ ಪೌಡರ್, ಇನ್ನ ಏನೇನ್ ಮಸಾಲ ಐಟಮ್ಸ್ ಮಿಕ್ಕಿದೆ ಎಲ್ಲ ಹಾಕೊಂಡು ಅದಕ್ಕೆ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ಇವಾಗ ಫ್ರೈ ಮಾಡ್ಕೊಂಡಿರೋ ಕ್ಯಾಪ್ಸಿಕಮ್ ಪನ್ನೀರ್ನ ಕೂಡ ಅದಕ್ಕೆ ಹಾಕೊಳ್ಳಿ. ಒಂದ್ ಚೆನ್ನಾಗಿ ಒಂದ್ ಸ್ವಲ್ಪ ಕುದಿ ಬಂದ್ಮೇಲೆ ಹಾಕೊಳ್ಳಿ. ಆಲ್ರೆಡಿ ಕ್ಯಾಪ್ಸಿಕಮ್ ಪನ್ನೀರ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಇದು ಇದಕ್ಕೆ ಹಾಕೊಂಡು ಚೆನ್ನಾಗಿ ಸ್ವಲ್ಪ ಉಪ್ಪಿಡಿಯೋ ತನಕ ಸ್ವಲ್ಪ ಕುದಿಸಿ. ಎಲ್ಲ ಚೆನ್ನಾಗಿ ಉಪ್ಪಿಡಿದ್ಮೇಲೆ ನೋಡಿ ಇಷ್ಟು ಥಿಕ್ನೆಸ್ ಬಂದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಮಿಲ್ಕ್, ಮಲೈ ಅಂತಾರೆ, ಮಲೈ ಟೂ ಬೌಲ್ಸ್ ಹಾಕೋತಾ ಇದ್ದೀನಿ. ಹಾಕೊಂಡೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಉಪ್ಪು ಟೇಸ್ಟ್ ನೋಡಿ, ಉಪ್ಪು ಸ್ವಲ್ಪ ಬೇಕು ಅಂದ್ರೆ ಸ್ವಲ್ಪ ಆಡ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಅಷ್ಟೇ ಸಾಕು ಅಂದ್ರೆ ಇನ್ನು ಉಪ್ಪೇನ್ ಬೇಡ. ಇವಾಗೆಲ್ಲ ಕ್ಯಾಪ್ಸಿಕಮ್ ಮಸಾಲ ರೆಡಿ ಆಗಿದೆ. ಇದನ್ನ ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ. ನೋಡಿ, very tasty tasty colourful capsicum peas masala ready ಆಗಿದೆ. ಇದನ್ನ ಚಪಾತಿ ಜೊತೆ, ಪೂರಿ ಜೊತೆನೂ ಕೂಡ ತಿನ್ಬೋದು. ನೋಡಿ, ನಾನು ಚಪಾತಿ ಜೊತೆ ಇದನ್ನ ಸರ್ವ್ ಮಾಡ್ತಾ ಇದ್ದೀನಿ. Thank you friends. ಹೊಸಬ್ರು ನನ್ನ ಚಾನೆಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ನನ್ನ ಹೊಸ ಹೊಸ ರೆಸಿಪಿಗಳದ ನೋಟಿಫಿಕೇಶನ್ ಬರುತ್ತೆ ನಿಮ್ಗೆ. Thank you.